ಅಜ್ಜಿಯ ನಗು. ಸ್ನೇಹ ತನ್ನ ಅಜ್ಜಿಯನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದಳು. ಅಜ್ಜಿ ದೂರದ ಊರಿನಲ್ಲಿ ವಾಸಿಸುತ್ತಿದ್ದರು. ಆದರೆ ಸ್ನೇಹಳ ಮನಸ್ಸಿನಲ್ಲಿ ಅಜ್ಜಿ ಯಾವಾಗಲೂ ಇದ್ದರು. ಅಜ್ಜಿಯ ನೆನಪು ಅವಳಿಗೆ ಅಡುಗೆ ಮನೆಯಲ್ಲಿ, ಹಾಸಿಗೆಯ ಕೋಣೆಯಲ್ಲಿ, ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಕಾಡುತ್ತಿತ್ತು. ಅಜ್ಜಿ ನನಗೆ ಕತೆ ಹೇಳುತ್ತಿದ್ದರು, ಮುದ್ದು ಮಾಡುತ್ತಿದ್ದರು ಎಂದು ಸ್ನೇಹ ನೆನಪಿಸಿಕೊಂಡಳು. ಈಗ ನಾನು ತುಂಬ ಒಂಟಿಯಾಗಿದ್ದೇನೆ ಎಂದು ಅವಳು ನಿಟ್ಟುಸಿರು ಬಿಟ್ಟಳು. ಒಂದು ಸಂಜೆ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಟಕ್ ಟಕ್. ಬಾಗಿಲು ತೆಗೆದು ನೋಡಿದರೆ ಪೋಸ್ಟ್ಮ್ಯಾನ್ ರವಿ ನಗುತ್ತಾ ಚಿಕ್ಕ ಲಫಾಫೆ ಕೊಟ್ಟನು. ಅದರಲ್ಲಿ ಅಜ್ಜಿಯ ಬರಹ. ಸ್ನೇಹ ಆತುರದಿಂದ ಓದಿದಳು. ಪತ್ರದಲ್ಲಿ ಬರೆದಿದ್ದೇನು ಗೊತ್ತಾ? ಮಗಳೇ, ನಾನು ದೂರದಲ್ಲಿದ್ದರೂ ನಿನ್ನ ಹೃದಯದ ಹತ್ತಿರವಿದ್ದೇನೆ. ಪ್ರತಿದಿನ ನಿನ್ನ ನೆನಪು ಬಂದಾಗ ಮುಖದಲ್ಲೊಂದು ಮಂದಹಾಸ ಕಾಣುತ್ತದೆ. ಯಾವಾಗಲೂ ನಗುತ್ತಿರು. ಆ ಮಾತುಗಳನ್ನು ಓದಿ ಸ್ನೇಹ ಕಣ್ಣೀರಿಟ್ಟಳು. ಆದರೆ ಅದು ದುಃಖದ ಕಣ್ಣೀರು ಅಲ್ಲ, ಸಂತೋಷದ ಕಣ್ಣೀರು. ಆ ದಿನದಿಂದ ಸ್ನೇಹ ಪ್ರತಿದಿನ ಕನ್ನಡಿಯಲ್ಲಿ ನೋಡಿ ನಗುವುದನ್ನು ರೂಢಿ ಮಾಡಿಕೊಂಡಳು. ಅಜ್ಜಿಯ ಮಾತು ಅವಳ ಹೃದಯದಲ್ಲಿ ಯಾವಾಗಲೂ ಪ್ರತಿಧ್ವನಿಸುತ್ತಿದ್ದವು. ಅವಳಿಗೆ ಧೈರ್ಯ ತುಂಬಿದವು. ಕಥೆಯ ನೀತಿ: ನಮ್ಮ ಪ್ರೀತಿಯ ಮಾತುಗಳು ಮಕ್ಕಳಿಗೆ ಯಾವಾಗಲೂ ಧೈರ್ಯನ ತುಂಬುತ್ತೆ. ಮಕ್ಕಳ, ಇದೇ ಥರದ ಸಾಕಷ್ಟು ಮಾರಲ್ ಸ್ಟೋರಿಗಳಿಗಾಗಿ ನಮ್ಮನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಬೋದು. ಇನ್ನೂವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.